ಸರೋಜ ಸರಳನ್ ಸ್ಟೋರಿನ ಮುಗಿಸಿದ್ವಲ್ಲ, ಅದಕ್ಕೆ ಗಂಗಂಗೆ ಗೊತ್ತಿಲ್ಲದೆ ಇರೋ ಥರ ನಿನ್ನೆ ತೋರಿಸಿದ್ವಿ ನಿನ್ನೆ ವಿಡಿಯೋದಲ್ಲಿ. ಆದರೆ ಇವಾಗ ಅದನ್ನು ಒಂದೊಂದು ವಿಡಿಯೋ ಮುಂದುವರ್ಸೋಣ ಅಂತೇಳಿ ಡಿಸೈಡ್ ಮಾಡಿ ಈಗ ಒಂದೊಂದು ವಿಡಿಯೋ ಸರೋಜ ಸರಳಂದು ಬರುತ್ತೆ. ಹಾಗಾಗಿ ಇದರಲ್ಲಿ ಅದನ್ನು ಕಂಟಿನ್ಯೂ ಮಾಡ್ತೀವಿ.
ನೀವು ನಮ್ಮನ್ನು ಮರ್ತಿಲ್ಲ ಅಲ್ವಾ? ಸರೋಜ ಸರಳೊಂದು ಸ್ಟೋರಿ, ಶಂಕರನ ಸ್ಟೋರಿ ಹಾಕ್ರಿ ಅಂತ ಕೇಳ್ತಾ ಇದ್ದೀರಾ. ಅದಕ್ಕೆ ಅದನ್ನು ಒಂದು ಮುಂದುವರ್ಸೋಣ ಅಂತೇಳಿ ಡಿಸೈಡ್ ಮಾಡಿದ್ದೀವಿ. ನಿಮ್ಮ ಈ ಪ್ರೀತಿ, ಸಹಕಾರ, ಪ್ರೋತ್ಸಾಹ ಯಾವಾಗೂ ನಮ್ಮ ಮೇಲೆ ಇರಲಿ ಅಂತ ಕೋರ್ಕೋತಿದ್ದೀವಿ.
ರೀ ಗಂಗಾ ಅಲ್ವೇನ್ರಿ? ಅವ್ರಿಗೆ ಎರಡು ವರ್ಷದಿಂದ ಊರ ಕಡೆಗೆ ಬಂದಿಲ್ಲ, ಯಾಕ ತವ್ರ ಮನೆ ಕಡೆಗೆ, ಅದಕ್ಕೆ ನಂಗೆ ಗುರ್ತಿಡಿಲಿಲ್ಲ. ನಮ್ಮ ಗಂಗಾ ಅಲ್ವೇ? ನಾನಂತ ಆ ಹುಡ್ಗನ್ ನೋಡಿಲ್ಲಪ್ಪ, ತುಂಬ ದಿನ ಆಗಿತ್ತು ಆ ಹುಡ್ಗನ್ ನೋಡೇ ಇರಲಿಲ್ಲ ನಾನು. ಭಾಳ ದಿನ ಆಗಿತ್ತು. ಈ ಹುಡುಗಿನೂ ಗಂಗಾ ಇವೆರಡು ವರ್ಷ ಎರಡೂವರೆ ವರ್ಷದಿಂದ ಊರ ಕಡೆಗೆ ಬರಲಿಲ್ಲಲ್ಲ, ಗುರ್ತೇ ಹಿಡಿಲಿಲ್ಲ ಕಣ್ರಿ. ಅವಳು ನಮ್ಮ ಗಂಗಾನೇ ಅಲ್ವೇ?
ಹ್ಞೂ, ನಾನು ಹಂಗೆ ಅಂದ್ಕೊಂಡೆ ಇದು ಗಂಗಾ ಆಗೈತಲ್ಲ ಅಂತ. ಪಾಪ ಬಿದ್ದಾಗ ಆ ಹುಡ್ಗಿಗೂ ಒಂದು ಸ್ವಲ್ಪ ತಲೆ ಡಿಮ್ ಆಗಿತ್ತು ಅನಿಸುತ್ತೆ, ಅದು ನಮ್ಮನ್ನು ಗುರ್ತಿಡಿಲಿಲ್ಲ.
ಹ್ಞೂ, ಅದೇ ನಾನು ಹಂಗೆ ಅಂದ್ಕೊಂಡೆ. ಹ್ಞೂ, ಇವಾಗ ನೆನಪಾಗ್ತೈತೆ. ಮತ್ತು ರಮೇಶಂಗನ ಫೋನ್ ಮಾಡಿ ಹೇಳ್ರಿ.
ಸರಿ, ಹೇಳಿ ಬರ್ತೀನಿ ಹೇಳು ರಮೇಶಂಗೆ. ನೀನು ಒಳಗೆ ಹೋಗಿ ನೋಡ್ಕೆ ಹೋಗು, ಪಾಪ ಏನಾಗೈತೋ ಏನೋ, ಗೊತ್ತಿರೋರು ಹಂಗೆ ಹೆಂಗೆ ಬಿಟ್ಟು ಹೋಗೋಕ್ಕಾಗುತ್ತೆ ಹೇಳು. ನಾನು ಫೋನ್ ಮಾಡಿ ಬರ್ತೀನಿ ರಮೇಶಂಗೆ, ಇಲ್ಲ ಅವರಪ್ಪ ಹಿಂಗೆ ಯಾರ ನಂಬರ್ ಸಿಕ್ಕಿರೋ ಅವ್ರ ನಂಬರ್ಗೆ ಹೇಳ್ತೀನಿ. ನೀನು ಒಳಗೆ ಗಂಗಾ ಪಾಪ ಸಣ್ಣ ಹುಡುಗ, ಅದು ಹೆಂಗೈತೆ ಏನೋ, ಹೋಗಿ ನೋಡೋಗು.
ಅವ್ರಿಬ್ಬರಿಗೂ ಏನು ಜಾಸ್ತಿ ಪೆಟ್ಟಾಗಿಲ್ಲ ಕಣ್ರಿ. ಗಂಗಂಗೆ ಸ್ವಲ್ಪ ಬೆನ್ನು ನೋವು ಆಗೈತೆ, ಆ ಬೆನ್ಮೂಳೆ ಹಿಂದಕ್ಕೆ ಬಿದ್ಲಲ್ಲ ರೋಡಿಗೆ, ಅದಕ್ಕೆ ಅಲ್ಲಿ ಸ್ವಲ್ಪ ನೋವಾಗೈತೆ ಅಂತ ಅನಿಸುತ್ತೆ. ನೋಡೋಣ, ಏನೋ ಚೆಕ್ ಮಾಡ್ತಾವ್ರಲ್ಲ, ಯಾತ ಸ್ಕ್ಯಾನಿಂಗಿಗೆ ಅಂತ ಕರ್ಕೊಂಡು ಹೋಗ್ಯಾರೆ. ಅವ್ರಿಬ್ಬರಿಗೆ ಸಣ್ಣ ಪುಟ್ಟ ಮೂಗು ಪೆಟ್ಟಾಗ್ಯಾವೆ, ಕೈ ಕಾಲು ತರ್ಚ್ಕೊಂಡಿರೋದು ಅದನ್ನು. ಸದ್ಯ ಸಣ್ಣ ಪಾಪಗೆ ಏನಾಗಿಲ್ಲ. ಆ ಪಾಪಗೆ ಏನಾನ ಆಗಿದ್ರೆ ಏನು ಗತಿ, ಪಾಪ ಸಣ್ಣ ಕಂದಮ್ಮ ಅದಿನ್ನೂ.
ಸರಿ ಕಣೆ, ನಾನು ಊರಿಗೆ ಹೋಗಿ ಫೋನ್ ಮಾಡಿ ಬರ್ತೀನಿ, ನೀನು ಹೋಗಿರು, ಅಲ್ಲಿರೋಗಿ ಹೋಗಿ ಬರ್ತೀನಿ ರೂಮ್ನಾಗೆ.
ಪಪ್ಪ, ನಂದು ಕೈ ನೋತತಪ್ಪ, ಆಯಿ ಆಗೈತೆ, ಅಮ್ಮಂಗೆ ಹಬ್ಬ ಆಗೈತಪ್ಪ. ಅಮ್ಮ ಯಾಕಪ್ಪ ಎದ್ದೇಳ್ತಿಲ್ಲ, ನೀನಾದ್ರೂ ಹೇಳಪ್ಪ. ನನ್ಗೆ ಆಯಿ ಆಗೈತಪ್ಪ, ಅಮ್ಮಂಗೂ ಆಯಿ ಆಗೈತೆ, ನೋಡು ನಿಂಗೂ ಕೈಗೆಲ್ಲ ಹಬ್ಬ ಆಗೈತೆ.
ಅಳ್ಬಾರ್ದು ಚೋಟು, ಹಂಗೆಲ್ಲ ಅಳ್ತಾರೇನು? ಅಮ್ಮಂಗೆ ಜಾಸ್ತಿ ಒಬ್ಬ ಆಗೈತಪ್ಪ, ಅದಕ್ಕೆ ಮಲಿಕೊಂಡಳೆ. ನಿನ್ಗೆ ಒಬ್ಬ ಆಗೈತಲ್ಲ, ನಿನ್ಗೆ ಇವಾಗ ಆಯಿಂಟ್ಮೆಂಟ್ ಎಲ್ಲ ಹಚ್ಚಿದ್ರಲ್ಲ ಡಾಕ್ಟ್ರು, ನಿನ್ಗೊಂದು ಇಂಜೆಕ್ಷನ್ ಮಾಡಿದಾರಲ್ಲ, ಏನೂ ಆಗಲ್ಲ. ಅದೇ ಥರ ಅಮ್ಮನೂ ನಿನ್ನ ಥರ ಎದ್ದು ಕೂತ್ಕೊತಾಳೆ, ಏನೂ ಆಗಿಲ್ಲ ಅಮ್ಮಂಗೆ, ಸ್ವಲ್ಪ ಬೆನ್ನು ಪೆಟ್ಟಾಗೈತೆ ಅದಕ್ಕೆ.
ಅಮ್ಮಂಗೆ ಎದ್ದೇಳ ಅಂತ ಹೇಳಪ್ಪ. ಅಮ್ಮ ಎದ್ದೇಳಲ್ವಾ? ಅಮ್ಮ ಬೇಕಪ್ಪ, ಆಯಿ ವಾಚಿ ಮಾಡು ಅಂತ ಡಾಕ್ಟರ್ಗೆ ಹೇಳಪ್ಪ.
ಡಾಕ್ಟ್ರು ಅಮ್ಮಂಗೆ ಒಬ್ಬ ವಾಸಿ ಆಗಲಿ ಅಂತಲೇ ಇಂಜೆಕ್ಷನ್ ಮಾಡಿರೋದು. ನೋಡ್ದಲ್ಲ ನೀನು ಅಮ್ಮಂಗೆ ಇಂಜೆಕ್ಷನ್ ಮಾಡಿದ್ದು, ಅಮ್ಮಂಗೆ ಬೇಗ ವಾಸಿ ಆಗುತ್ತೆ. ನೀನು ಈ ಥರ ಅಳ್ತಿದ್ರೆ ಅಮ್ಮಂಗೆ ಬೇಗ ಕಾಯಿಲೆ ವಾಸಿ ಆಗಲ್ಲ ನೋಡು, ಒಬ್ಬ ವಾಸಿ ಆಗಲ್ಲ. ನೀನು ಅಳ್ಬಾರ್ದು, ನೀನು ಅತ್ತರೆ ಅಮ್ಮಂಗೆ ಇನ್ನೂ ಜಾಸ್ತಿ ಭಯ ಆಗುತ್ತೆ, ನಿನ್ಗೆ ಏನಾಗೈತೋ ಏನೋ ಅಂತ. ಅಳ್ಬಾರ್ದು, ನೀನು ಧೈರ್ಯವಾಗಿದ್ದರೆ ಅಮ್ಮನೂ ಧೈರ್ಯವಾಗಿ ಎದ್ದು ಓಡಾಡ್ತಾಳೆ.
ನಾನು ಅಳಲ್ಲಪ್ಪ, ನಾನು ಅಳಲ್ಲ, ಅಮ್ಮ ಹುಷಾರಾಗ್ಬೇಕು, ಆಯಿ ಬೇಗ ವಾಸಿ ಆಗ್ಬೇಕು.
ಹ್ಞೂ, ಬೇಗ ವಾಸಿ ಆಗುತ್ತೆ. ಏನು ಕರ್ಮನ ಏನೋ, ಯಾವತ್ತೂ ಇಂಥ ವೇಲ್ ಹಾಕ್ಯಂಡಾಳೆ ಅಲ್ಲ. ಹ್ಞೂ, ನಿನ್ನೆ ಯಾಕೆ ಹಾಕ್ಯಂಡ್ಲೋ ಏನು ಕತೆಯೋ. ನಮ್ಮ ಹಣೆ ಬರನೇ ಸರಿ ಇಲ್ಲ ಅನಿಸುತ್ತೆ, ಅದಕ್ಕೆ ಹಿಂಗಾಗೈತೆ. ಅವಳು ಬೇಡ, ಸುಮ್ಮನಿರು. ಹೊತ್ತರೆ ಅಮ್ಮಂಗೆ ಒಬ್ಬ ವಾಸಿ ಆಗೋಲ್ಲ, ನೀನು ಧೈರ್ಯವಾಗಿರಬೇಕು. ನಾನು ಅಜ್ಜಿಗೂ ತಾತಂಗೂ ಫೋನ್ ಮಾಡಿ ಹೇಳ್ತೀನಿ.
ಹ್ಮ್ ಬೇಗ ಅಮ್ಮಂಗೊಬ್ಬ ವಾಸಿ ಆಗಿ ಮನೆಗೆ ಹೋಗೋಣ ಅಪ್ಪ, ಇಲ್ಲಿ ಬೇಡ ಅಪ್ಪ, ಇಲ್ಲಿ ಹಾಸ್ಪಿಟಲ್ಗೆ.
ಮತ್ತು ಹಾಸ್ಪಿಟ್ಲಾಗ ಇಲ್ಲ ಅಂದರೆ ಅಮ್ಮಂಗೊಬ್ಬು ಹೆಂಗೆ ವಾಸಿ ಆಗುತ್ತೆ ಹೇಳು? ಇರು, ಅಜ್ಜಿ ತಾತಂಗೆ ಫೋನ್ ಮಾಡ್ತೀನಿ.
ಸರಿ ಅಪ್ಪ.
ನೋಡಪ್ಪ, ನೀನು ನಮ್ಮ ಗಂಗನ ಗಂಡ ಅಲ್ವೇನಪ್ಪ? ಹೌದು ಸರ್, ಗಂಗಾ ನಾನು ಹೇಳ್ತೀನಿ. ನಿಮಗೆ ಗೊತ್ತು ಸರ್? ಗಂಗಾ ನಮ್ಮೂರು ಹುಡುಗಿನೇ ಕಣಪ್ಪ. ಸಡನ್ನಾಗಿ ಆಕ್ಸಿಡೆಂಟ್ ಆಗಿದ್ದು ಇದರಲ್ಲಿ ನಾವು ಗುರ್ತಿಡಿಲಿಲ್ಲ. ಆಮೇಲೆ ಇವಾಗ ಗೊತ್ತಾಯಿತು ನಮ್ಮೂರು ಹುಡುಗಿನೇ ಅಂತ. ಇತ್ತೀಚಿಗೆ ಒಂದು ಎರಡು ಮೂರು ವರ್ಷ ಊರ ಕಡೆಗೆ ಬಂದಿಲ್ಲ ನೋಡು, ಅದಕ್ಕೆ ಗುರ್ತಿಡಿಲಿಲ್ಲ. ನಿನ್ನನ್ನು ನಾನು ನೋಡಿಲ್ಲ ಕಣಪ್ಪ, ಹಂಗಾಗಿ ನಿನ್ನನ್ನು ಗುರ್ತಿಡಿಲಿಲ್ಲ. ನಮ್ಮ ಗಂಗನ ನೋಡಿ ಗುರ್ತಿಡಿದ್ವಿ. ಏನಪ್ಪ ನಿನ್ನ ಹೆಸರು? ರವಿ ಸರ್. ಏನು ಮಾಡೋದು, ನಮ್ಮ ಹಣೆ ಬರ ಸರಿ ಇಲ್ಲ ಅನಿಸುತ್ತೆ. ಯಾವತ್ತೂ ನನ್ನ ಗಂಗಾ ಈ ಥರ ಅಶ್ರದ್ಧೆಯಿಂದ ಇದ್ದವಳೇ ಅಲ್ಲ ಸರ್. ಎಲ್ಲ ಜವಾಬ್ದಾರಿಯುತವಾಗಿರೋಳು. ಹೊರಗೆ ಹೋದ್ರೂ ಅಷ್ಟೇ, ಬೈಕಲ್ಲಿ ಯಾವತ್ತೂ ಅವಳು ವೇಲೆಲ್ಲ ಹಾಕ್ಕೊಂಡವಳೆ ಅಲ್ಲ. ಆದರೆ ಏನು ಮಾಡೋದು, ಹ್ಞೂ ನಮ್ಮ ಹಣೆ ಬರ ಹಂಗಿತ್ತು ಅನಿಸುತ್ತೆ. ಹಿಂಗೆ ಆಗಬೇಕು ಅಂತ ಇತ್ತೇನೋ. ನೆನ್ನೆನೇ ಸರ್ ಹಿರಿಯೂರಿಗೆ ಅದೊಂದು ಮಿನಿ ವಂಡರ್ಲಾ ಥರ ಐತಲ್ಲ ಸರ್, ಫಂಡೋಸ್ ಅಂತ, ಅಲ್ಲಿಗೆ ಆಟ ಆಡೋಕೆ ಹೋಗಿದ್ವಿ ಸರ್. ಎಷ್ಟು ಚೆನ್ನಾಗಿ ನಗ್ನಗ್ತಾ ಮೂವರು ಎಂಜಾಯ್ ಮಾಡ್ಕೊಂಡು ಬಂದ್ವಿ ಸರ್. ಅದು ಏನಾಗಿತ್ತೋ ಏನೋ, ಹೆಂಗೆ ಕುತ್ಕೊಂಡಿದ್ಲೋ, ಅದೇನು ಮರ್ತಲೋ ಏನೋ, ಏ ಗೊತ್ತೇ ಇಲ್ಲ ಸರ್. ವೇಲು ಬೈಕಿಗೆ ಸಿಕ್ಕಾಕೊಂಡೈತೆ.
ನಾವು ತುಂಬ ನಿಮ್ಗೆ ಹೇಳ್ಬೇಕಂತ ಹಿಂದೆ ಬಂದ್ವಿ ಕಣಪ್ಪ. ಆದರೂ ಗಾಳಿ ಕಾಲ, ಗಾಳಿ ಒಂದಿಷ್ಟು, ನೀನು ಫಾಸ್ಟಾಗೆ ಹೋಗ್ತಿದ್ದೆ, ನಾವು ಎಷ್ಟು ಫಾಸ್ಟಾಗಿ ಬಂದರೂ ನೀನು ಸಿಗ್ಲಿಲ್ಲ ಕಣಪ್ಪ. ನಿನಗೆ ಯಾವಾಗ ಗಂಗಾ ಅಂತಾನೆ ಗೊತ್ತಿಲ್ಲ ಕಣಪ್ಪ. ಮುಂದಕ್ಕಿದ್ರಲ್ಲ ಯಾರೋ ಮಸ್ತಾಗಿ ಬೈಕಾಗಿ ಓಡಾಡ್ತಾರೆ, ಆ, ಯಾರನ ಆಗ್ಲೇ ಹೇಳು, ಆ, ಹೇಳೋಣ ಅಂತಾನು ನಾವು ಜೋರಾಗಿ ಬಂದ್ವಪ್ಪ. ಇನ್ನೇನು ನಿಮ್ಮ ಹತ್ರಕ್ಕೆ ಬಂದು ಹೇಳೋಣ ಅನ್ನೋಷ್ಟೊತ್ತಿಗೆ ಹಿಂಗೆ ಆಗುತ್ತಪ್ಪ. ಏನು ಮಾಡೋದು ಪಾಪ, ಒಳ್ಳೆ ಹುಡುಗಿ, ನಾವು ನಮ್ಮ ಕೈಯಾರೆ ಬೆಳೆದಿರೋ ಈ ಹುಡುಗಿ.
ನಿಮಗೆ ಗೊತ್ತಲ್ಲ ಆಂಟಿ, ಯಾವ ಕೆಲಸ ಮಾಡಿದ್ರು ಅಚ್ಚುಕಟ್ಟಾಗಿ ಮಾಡ್ತಾಳೆ. ಬೇಜವಾಬ್ದಾರಿತನ ಅವಳ ಇಲ್ಲವೇ ಇಲ್ಲ. ಏನೋ ಏನು ಕತೆಯೋ. ನೆನ್ನೆ ತುಂಬ ಸಂತೋಷವಾಗಿ ಬೇರೆ ಇದ್ವಿ, ಅಲ್ಲಿ ಇಲ್ಲಿ ಸುತ್ತಾಡ್ಕೊಂಡು ಓಡಾಡ್ಕೊಂಡು ಬಂದ್ವಿ. ಏನೋ ಬೈಕಿಗೆ ಚಕ್ರಕ್ಕೆ ವೇಲ್ ಸಿಕ್ಕಾಕೊಂಡು ಹಿಂಗಾಗೈತೆ. ಹ್ಞೂನಪ್ಪ, ಅದಕ್ಕೆ ರಮೇಶಂಗೂ ಫೋನ್ ಮಾಡಿ ಹೇಳಿದ್ದೀನಿ, ಬರ್ತಾರೆ ಹೇಳು. ತುಂಬ thanks, ನೀವು ನಮ್ಗೆ ತುಂಬ ಹೆಲ್ಪ್ ಮಾಡಿದ್ರ.
ಪರವಾಗಿಲ್ಲಪ್ಪ. ಅಯ್ಯೋ, ನಮ್ಮೂರು ಹುಡುಗಿ ಗೊತ್ತಿದ್ದು ಅದು ಹೆಂಗೆ ಬಿಟ್ಟೋಗ್ತೀವಿ ಹೇಳಿ ನಾವು.
ಡಾಕ್ಟ್ರು ಏನು ಹೇಳಿದ್ರಪ್ಪ? ಸ್ಕ್ಯಾನಿಂಗ್ ಎಲ್ಲ ಮಾಡಿದ್ದಾರೆ ಸರ್. ರಿಪೋರ್ಟ್ ಬರೋವರೆಗೂ ವೆಯ್ಟ್ ಮಾಡಬೇಕು. ನಮ್ಮಿಬ್ಬರಿಗೂ ಏನೂ ಆಗಿಲ್ಲ, ಸಣ್ಣ ಪುಟ್ಟ ಪ್ರಾಬ್ಲಮ್ ಆಗಿದ್ದಾವೆ. ಅವಳು ಹಿಂದೆ ಕೂತ್ಕೊಂಡಿದ್ದು ಅದು ಯಾವಾಗ ಚಕ್ರಕ್ಕೆ ಸಿಕ್ಕೇ ಬಿತ್ತು, ಹಂಗೆ ಹಿಂದಕ್ಕೆ ರೋಡಿಗೆ ಬಿದ್ದಲಲ್ಲ, ಸ್ವಲ್ಪ ಬೆನ್ನು ಮೂಳೆ ನೋವಾಗೈತೆ ಅಂತ ಹೇಳ್ತಿದ್ದಾರೆ ಸರ್. ನೋಡಬೇಕು, ರಿಪೋರ್ಟ್ಸ್ ಬಂದಾಗೆ ಗೊತ್ತಾಗುತ್ತೆ.
ಏನಾಗಲ್ಲ ಬಿಡಪ್ಪ, ಧೈರ್ಯವಾಗಿರು, ಆ ಧೈರ್ಯ ಗೆಡ್ಬೇಡ. ಈಗಿನ ಕಾಲದಾಗ ಎಲ್ಲದಕ್ಕೂ ಟ್ರೀಟ್ಮೆಂಟ್ ಐತೆ, ಯಾವುದಕ್ಕೆ ಟ್ರೀಟ್ಮೆಂಟ್ ಇಲ್ಲ ಹೇಳು, ಎಲ್ಲದಕ್ಕೂ ಟ್ರೀಟ್ಮೆಂಟ್ ಇರುತ್ತೆ. ಒಂದು ಸ್ವಲ್ಪ ದುಡ್ಡು ಒಂದಿಟ್ಟು ಜಾಸ್ತಿ ಖರ್ಚಾಗ್ತವೆ ಅಷ್ಟೇ, ಏನಾಗಲ್ಲ. ಗಂಗಾ ಧೈರ್ಯವಂತ ಇರ್ತಾಳೆ ಹೇಳು. ಏನು ಪೆಟ್ಟಾಗಿಲ್ಲಲೇನಪ್ಪ? ಪಾಪ ಸಣ್ಣ ಮಗಿಗೆ ಏನಾನ ಪೆಟ್ಟಾಗೈತೆ?
ಇಲ್ಲ ಆಂಟಿ, ಅವನಿಗೂ ಏನು ಪೆಟ್ಟಾಗಿಲ್ಲ, ಸ್ವಲ್ಪ ಅಲ್ಲಿ ಇಲ್ಲಿ ತರ್ಚ್ಕೊಂಡೈತೆ ಅಷ್ಟೇ. ಬಿಡು ಹೋಗಲಿ, ಸಣ್ಣ ಪಾಪೈಗೆ ಏನೂ ಆಗಿಲ್ಲ.
ಕಡೆಗಳವ್ರು ಯಾರು ಬರಲ್ಲೇನಪ್ಪ? ಫೋನ್ ಮಾಡಬೇಕಾ? ನಂಬರ್ ಕೊಡು, ನಾವೇ ಮಾಡಿ ಹೇಳ್ತೀವಿ.
ಅಪ್ಪ ಅಮ್ಮಂಗೆ ಮಾಡಿ ಹೇಳ್ತೀನಿ ಆಂಟಿ. ಈ ಕಣೆ, ನಾನು ಪಾಪಾಯಿಗೂ ರವಿಗೂ ಏನಾದ್ರು ತಿನ್ನಕ್ಕೆ ತಗೊಂಬರ್ತೀನಿ, ನೀನು ಇಲ್ಲೇ ಇರು.
ಹ್ಞೂ, ನಾನು ಅದನ್ನೇ ಹೇಳೋಣ ಅಂತಿದ್ದೆ. ಪಾಪ ಅವರಿಬ್ಬರಿಗೂ ಯಾತನ ತಿನ್ನಕೋ ಕುಡಿಯಕೋ ಯಾತನ ತತ್ತ ಹೋಗು.
ಅಯ್ಯೋ ಬೇಡ ಅಂಕಲ್. ಅಯ್ಯೋ ಬೇಡ ಅಂತ ಯಾಕಂತೀಯಪ್ಪ, ನಾವೇನು ಬ್ಯಾರೆರಲ್ಲ ತಗ, ನಮ್ಮ ಹುಡುಗಿನೇ ಆ ಹುಡುಗಿ. ಇಷ್ಟೂ ಸಹಾಯ ಮಾಡಲಿಲ್ಲ ಅಂದರೆ ಹೆಂಗೆ ಹೇಳು? ನಿಮ್ಮವ್ರು ಬರೋವರೆಗೂ ಇದ್ದು ಹೋಗ್ತೀವಿ ಹೇಳು. ನಮ್ಮೂರು ಹುಡುಗಿ ನೋಡಿ ಹೆಂಗೆ ಬಿಟ್ಟೋಗೋಣ. ಅದು ಬೇರೆ ನಿಮ್ಮಿಬ್ಬರಿಗೂ ಸ್ವಲ್ಪ ಸ್ವಲ್ಪ ಪೆಟ್ಟಾಗೈತಲ್ಲ, ಏನು ಓಡಾಡ್ತೀಯ, ಕೂತ್ಕ, ನಾನು ಹೋಗಿ ತಗೊಂಬರ್ತೀನಿ. ಸರಿ ಅಂಕಲ್, ಆಯಿತು.
ಏನು ಪುಟ್ಟ ನಿನ್ನ ಹೆಸರು? ಅವ್ರ ಅಮ್ಮ ಅಂದರೆ ಬೋಲು ಇಷ್ಟ ಅನಿಸುತ್ತೆ ನೋಡುವಾಗ, ಅವ್ರ ಅಮ್ಮನ ತೆಗೆ ಕೂಕಂಡನೆ.
ನನ್ನಮ್ಮ ನನ್ನಮ್ಮಗೆ ಒಬ್ಬು ಆಗೈತೆ. ಹ್ಮ್ ಒಬ್ಬು ಯಾವಾಗ ವಾಸಿ ಆಗುತ್ತೆ ಅಪ್ಪ?
ವಾಸಿ ಆಗುತ್ತೆ ಬಿಡು, ಅಮ್ಮಂಗೆ ಸ್ವಲ್ಪ ಪೆಟ್ಟಾಗೈತಲ್ಲ ಅದಕ್ಕೇನೆ ಬೇಗ ವಾಸಿ ಆಗುತ್ತೆ. ಏನು ನಿನ್ನ ಹೆಸರು?
ಪಾತು.
ಏನೋ ಪಾತು?
ಪಾರ್ಥವ್ ಅಂತ ಆಂಟಿ ಅವನ ಹೆಸರು. ನಾವೆಲ್ಲ ಪಾರ್ಥು ಪಾರ್ಥು ಅಂತೀವಿ.
ಓ ಪಾರ್ಥವಾ, ಹ್ಞೂ ಹೆಸರು ಚೆನ್ನಾಗಿದೆ ಬಿಡು.
ಆಂಟಿ, ಒಂದು ಸ್ವಲ್ಪ ಹೊತ್ತು ನಮ್ಮ ಪಾಪು ನೋಡ್ಕೊಳ್ಳಿ, ಅಪ್ಪ ಅಮ್ಮಂಗೆ ಫೋನ್ ಮಾಡಿ ಬರ್ತೀನಿ.
ಸರಿಯಪ್ಪ ಆಯಿತು ಹೋಗು, ನಾನು ನೋಡ್ಕೊತೀನಿ. ಇಲ್ಲಿ ಬಾರ ಇಲ್ಲಿ ಪಾರ್ಥು.
ಹ್ಮ್ ನಮ್ಮ ಅಮ್ಮಗೆ ಒಬ್ಬು ಆಗೈತೆ, ನಾನೆಲ್ಲೂ ಬರಲ್ಲ, ನಾನು ಇಲ್ಲೇ ಇರ್ತೀನಿ.
ನಾನು ಎಲ್ಲೂ ಹೋಗಲ್ಲ, ನಿಮ್ಮ ಅಮ್ಮ ನನಗೆ ಗೊತ್ತು ಬಾ. ನಿಮ್ಮ ಅಮ್ಮರ ಊರೇನೆ, ನಿಮ್ಮ ರಮೇಶ್ ಮಾಮ ಇದಾನಲ್ಲ ಅವ್ರ ಊರೇ. ನಿಮ್ಮ ಚಂದ್ರಜ್ಜಿ ಗೊತ್ತಲ್ಲ? ಗೊತ್ತಾ ಇಲ್ಲ ನಿನಗೆ?
ಸಂದ್ರಜ್ಜಿ ನನಗೆ ಗೊತ್ತು.
ಹಾ, ಆ ಚಂದ್ರಜ್ಜಿ ಅವ್ರ ಊರೇ ನಮ್ದುನು. ಬಾ, ನಾನೇನು ಮಾಡಲ್ಲ.
ನಮ್ಮ ಅಮ್ಮಂಗೆ ಒಬ್ಬು ಆಗೈತೆ, ನಾ ಇಲ್ಲೇ ಇರ್ತೀನಿ.
ಹಾ ಹಾ, ಮೋಟ್ ಮೆಣಸಿನ್ಕಾಯಿ ಉದ್ದ ಇದೆಯಾ ಕಣ, ಬೊಲು ಮಾತಾಡ್ತೀಯ. ಅಮ್ಮ ಅಂದ್ರೆ ಬೊಲು ಪ್ರೀತಿ ಅನ್ಸುತ್ತೆ ನೋಡು. ಅವಳು ಪೆಟ್ ತಿಂದು ಮನಿಕೊಂಡಿದ್ರು ಹೆಂಗೆ ಅಮ್ಮನ್ ಬಿಟ್ಟು ಎದ್ದು ಬರಂಗಿಲ್ಲ ನೀನು. ನಾನು ನಿಮ್ಮ ಅಮ್ಮವ್ರ ಊರಿನವ್ರೆ ಅಂತ ಹೇಳಿದ್ರು ಬರಲ್ವೇನಾ?
ಇಲ್ಲ, ನಮ್ಮ ಅಮ್ಮಂಗೆ ಒಬ್ಬು ವಾಸಿ ಆಗೋವರೆಗೂ ನಾನು ಎಲ್ಲೂ ಹೋಗಲ್ಲ, ನಾನು ಯಾರ ಹತ್ರನೂ ಬರಲ್ಲ. ನಮ್ಮ ಅಮ್ಮಂಗೆ ಒಬ್ಬು ವಾಸಿ ಆಗ್ಬೇಕು.
ಆಗುತ್ತೆ ಹೇಳು, ನಿಮ್ಮ ಅಮ್ಮಂಗೇನು ಪೆಟ್ಟಾಗಿಲ್ಲ, ಸ್ವಲ್ಪ ಓಡಾಡಕ್ಕೆ ಒಂದು ಸ್ವಲ್ಪ ದಿನ ಕಷ್ಟ ಆಗ್ಬೋದು ಅಷ್ಟೇ.
ಅಂದ್ರೆ ನಮ್ಮಮ್ಮ ಇನ್ಮೇಲೆ ನಡಿಯಕ್ ಬರಲ್ಲ?
ನಡೆಯಕ್ಕೆ ಬರಲ್ಲ ಅಂತ ಹೇಳಿಲ್ಲ, ಬೆನ್ನು ಮೂಳೆ ನೋವಾಗೈತಲ್ಲ ಅದಕ್ಕೆ ಸ್ವಲ್ಪ ದಿನ ನಡೆಯಕ್ಕೆ ಹೇಳ್ತಾರೋ ಇಲ್ವೋ ಅಂತ ಹೇಳ್ತಿದ್ದೀನಿ. ಏನಾಗಲ್ಲ ಬಿಡು.
ನಮ್ಮ ಅಮ್ಮಂಗೆ ಏನು ಆಗಲ್ಲ. ನಮ್ಮಮ್ಮ ಎದ್ದು ಮುಂಚೆ ತರ ಓಲಾಡ್ತಾಳೆ, ಆ ಎಲ್ಲ ಕೆಲಸ ಎಲ್ಲ ಮಾಡ್ತಾಳೆ, ನನ್ ದಿನ ಚಿಚ್ಚರಕ್ಕೆ ರೆಡಿ ಮಾಡ್ತಾಳೆ. ಹ್ಮ್ ನೀವು ಸುಮ್ ಸುಮ್ನೆ ಎಲ್ಲ ಏನೇನೋ ಹೇಳ್ಬೇಡಿ.
ಅಲ್ಲ, ಚೋಟ್ ಮೆಣಸಿನ್ಕಾಯಿ ಉದ್ದ ಇದೆಯಾ, ಏನು ಮಾತಾಡ್ತೀಯೋ? ಅಮ್ಮಂಗೆ ಏನೂ ಆಗ್ಬಾರ್ದು ಅಂತಾನೆ ನಾನು ಹೇಳ್ತಿರೋದು. ಸರಿ ಬಾ, ಅಂಕಲು ನಿನಗೆ ಜ್ಯೂಸ್ ತರಕ್ಕೆ ಹೋಗ್ಯಾರೆ, ಕುಡಿಸ್ತೀನಿ ಬಾ.
ಇಲ್ಲ, ನಮ್ಮಪ್ಪ ತತ್ತರ ಜೂಚು.
ಸರಿ ಬಿಡು, ನಿಮ್ಮ ಅಪ್ಪ ಬಂದಾಗೇ ಬಾ ನನ್ನ ತಾಕೆ, ಅಲ್ಲಿವರೆಗೂ ನಿಮ್ಮ ಅಮ್ಮನ ತಗೆ ಕುತ್ಕೊಂಡಿರು.
ಸರ್, ನಮ್ಮ ಮನೆಯವ್ರ ರಿಪೋರ್ಟ್ಸ್ ಬಂತಾ ಸರ್? ಹೌದಪ್ಪ, ನಿಮ್ಮ ಮನೆಯವ್ರ ರಿಪೋರ್ಟ್ಸ್ ಬಂದಿದೆ. ಏನಾಗಿದೆ ಸರ್? ನನ್ನ ಗಂಗಂಗೆ ಏನಾದ್ರು ಪ್ರಾಬ್ಲಮ್ ಇದೆಯಾ ಸರ್? ರೋಡಿಗೆ ಬಿದ್ದಿದ್ದರಿಂದ ಹಿಂದಕ್ಕೆ ಸ್ವಲ್ಪ ಬೆನ್ನು ಮೂಳೆಗೆ ಸ್ವಲ್ಪ ನೋವಾಗಿದೆ ಕಣಪ್ಪ. ಹಾಗಂತೇನು ಏನು ಎಫೆಕ್ಟ್ ಆಗಲ್ಲ. ನೀವು ಇವಾಗ ರೆಸ್ಟ್ ತಗೊಂಬಂದಂಗೆ ಇದನ್ನು ಮಾಡಿದ್ರೆ ಅವ್ರಿಗೆ ಮುಂದೆ ತೊಂದರೆ ಆಗ್ಬೋದು, ವಯಸ್ಸಾದಂಗೆ ವಯಸ್ಸಾದಂಗೆ. ಅದಕ್ಕೇ ಇವಾಗ ಒಂದು ಮೂರು ದಿನ ನೀವು ಹಾಸ್ಪಿಟ್ಲಾಗೆ ಇರಬೇಕಾಗುತ್ತೆ. ಬೆಲ್ಟ್ ಕೊಡ್ತೀವಿ, ಅದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ದಿನ ಬೆಡ್ ರೆಸ್ಟ್ ತಗೋಬೇಕು. ಎಲ್ಲ ಕೆಲಸ ಎಲ್ಲ ಮಾಡಬಾರ್ದು, ಭಾರ ಎತ್ತಬಾರ್ದು. ಇವಾಗೇನೋ ವಯಸ್ಸೈತೆ, ರಕ್ ಬಿಸಿ ರಕ್ತ ಶಕ್ತಿ ಐತೆ ಅಂತ ಎದ್ದು ಓಡಾಡೋದು, ಕೆಲಸ ಮಾಡೋದು ಅದೆಲ್ಲ ಮಾಡಬಾರ್ದು. ಸ್ವಲ್ಪ ದಿನ ಬೆಡ್ ರೆಸ್ಟ್ ತಗೋಬೇಕಪ್ಪ. ಅದಕ್ಕೆಲ್ಲ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ, ಮಾತ್ರೆ ಎಲ್ಲ ಕೊಡ್ತೀವಿ. ಆ ಥರ ಏನು ಸಿವಿಯರ್ ಪ್ರಾಬ್ಲಮ್ ಏನಿಲ್ಲ ಬಿಡಪ್ಪ. ದಿನ ಟ್ರೀಟ್ಮೆಂಟ್ ಕೊಟ್ಟು ಆಮೇಲೆ ಡಿಸ್ಚಾರ್ಜ್ ಮಾಡ್ತೀವಿ. Thank you sir, thank you so much. Okay okay. Reports ನಮ್ಮ ಈ ಸ್ಟಾಫ್ ಹತ್ರ ಇದ್ದಾವೆ, ಕಲೆಕ್ಟ್ ಮಾಡ್ಕೊಳ್ಳಿ. ಸರಿ ಸರ್.
ನಿನ್ನ ಮಗನಂತ ಬ ಕರೆದ್ರೂ ಬರಲಿಲ್ಲಪ್ಪ.
ಸ್ವಲ್ಪ ಹಾಗೇನೆ ಆಂಟಿ.
ಅಯ್ಯಪ್ಪ, ನಾವಿನ್ ಬರ್ತೀವಿ. ಬ್ರೆಡ್ಡು ಬಿಸ್ಕೆಟು ಜ್ಯೂಸು ಎಲ್ಲ ತಂದಿಕ್ಕೆರೆ, ನಿಮ್ಮ ಅಂಕಲ್ಲು ಕುಡಿಯಪ್ಪ, ಆ ಪಾಪಗೂ ತಿನ್ಸು.
ತುಂಬ thanks aunty.
ಪರವಾಗಿಲ್ಲಪ್ಪ, ಚೆನ್ನಾಗಿ ನೋಡ್ಕೊ ಗಂಗುನ. ಊರಿಗೆ ಬಂದಾಗ ನಮ್ಮ ಮನೆಗೆ ಒಂದ್ಸರಿ ಬರ್ರಿ.
ಸರಿ ಆಂಟಿ, ತುಂಬ ತುಂಬ thanks sir. It's okay, ಪರವಾಗಿಲ್ಲ. ನಮ್ಮೂರು ಹುಡುಗಿ ನೋಡಿ ಹಂಗೆ ಹೆಂಗೆ ಬಿಟ್ಟೋಕ್ಕಾಗುತ್ತೆ ಹೇಳಿ. ಸರಿ, ನಾವಿನ್ನು ಬರ್ತೀವಿ. ನಿಮ್ಮ ಮನೆಯವ್ರಿಗೆ ಫೋನ್ ಮಾಡಿದ್ಯಾ, ಬರ್ತಾರಾ? ಬರ್ತಾರೆ ಸರ್, ಇನ್ನೊಂದು ಹಾಫ್ ಆನ್ ಅವರು. ಸರಿ, ನಮ್ಮ ಹುಡುಗಿನ ಚೆನ್ನಾಗಿ ನೋಡ್ಕೊಳ್ಳಪ್ಪ, ನಾವಿನ್ನು ಬರ್ತೀವಿ.
ಬಾಯ್ ಕಣೋ Parthu.
Bye Chotu.
Bye aunty, bye uncle. ಅಲ್ಲಪ್ಪ ಅವರು?
ಹಾಂ, ನಿಮ್ಮ ಅಜ್ಜಿ ಊರವರು, ಅದಕ್ಕೆ ಸಿಕ್ಕಿದ್ದಕ್ಕೆ ನಮಗೆ ತುಂಬ ಸಹಾಯ ಆಯಿತು ಅಮ್ಮನ ಹಾಸ್ಪಿಟ್ಲಿಗೆ ಬೇಗ ಕರ್ಕೊಂಬರೋಕ್ಕೆ.
ಅಜ್ಜಿ ತಾತ ಯಾವಾಗ ಬರ್ತಾರಪ್ಪ?
ಸ್ವಲ್ಪ ಹೊತ್ತು ಬರ್ತಾರೆ, ಅಲ್ಲಿವರೆಗೂ ರೆಸ್ಟ್ ತಗೋ, ನಾನು ಮಲಗಿಸ್ತೀನಿ.